ಏನು
ಇದು ಒಯ್ದು ಒಯ್ದು ಹಾಕಿದ್ರೆ ಕರಿಮನಕ್ಕೂ ಆಗಲ್ಲ ಇದು.
ಅದೇ ಏನೂ ಆಗಲ್ರಿ, ಇದು ಗಾಳ್ಯಾಗ ಹೋಗಿ ಬಿಡ್ತದ್ರಿ.
ಸ್ಟಾರ್ಟ್ ಆಗಿ ಹೋಗ್ತದೆ.
ನೋಡ್ಬೇಕು, ಮೂಮೆಂಟ್ ನೋಡ್ಕೋಬೇಕು. ಇದು ಈ ಟೈಮ್ಗೆ ಇದು ಹೊಡೆದ್ರೆ ಹಿಂಗೆ ಆಗ್ತದ ಅನ್ನುವಂಥದ್ದು.
ಈ ರೀತಿ ಪ್ಲಾಟ್ ಆಗ್ಲಿಕ್ಕೆ ಕಾರಣ ಏನ್ರಿ?
ಹಾಲಕ್ಕೆ ಕಾರಣ ಏನಂದ್ರೆ ಸರ್, ನಾವು ಚಟ್ನಿ ಹೊಡೆದೇವ್ರಿ ಸರ್.
ಹಾಂ,
ಚಟ್ನಿ ಹೊಡೆದು ನಾವು ಕಲರ್ ಗಿಲರ್ ಮಾಡ್ಕೊಂಡೇವ್ರಿ ಬಣ್ಣ. ಹಾಂ, ಚಟ್ನಿ ರೇಟ್ ನಮ್ಮದು ಸೆಪ್ಟೆಂಬರ್ ಹದಿನಾರು ಹೊಡೆದೇವ್ರಿ.
ಪೇಸ್ಟಿಂಗ್ ನೀವು ಚಟ್ನಿ ಡೇಟ್ ರೀ? ಸೆಪ್ಟೆಂಬರ್ ಹತ್ತು ಅಂದ್ರೆ ಮಳೆ ಆ ಟೈಮ್ದಾಗ ಮಳೆ ಇದ್ದೈತಿ.
ಹದಿನಾರು. ಮಳೆ ಸ್ವಲ್ಪ ಇತ್ತು ರೀ, ಆದ್ರೆ ಕಡಿಮೆ ರೀ, ಪ್ರಮಾಣ ಕಡಿಮೆ ಇತ್ತು ರೀ.
ಹ್ಞೂ, ಹೌದು ರೀ.
ಆಗ ಹೊಡ್ಕೊಂಡು ಕಿಸಿಂದ್ರೆ ಎಲ್ಲ ಬಣ್ಣ ಗಿಣ್ಣ ಸರಿ ಮಾಡ್ಕೊಂಡು ಬಂದು ಹೂವು ಭಾಳ ಚಲೋ ಬಿಡ್ತೀರಿ ನಮ್ಮ ಪಡ.
ಹಾಂ ಹಾಂ
ಹೂವು ಹಾಕ್ಯಂದ್ರೆ ಹೂವು ಸಾಕಾಗಷ್ಟು ಹೂ ಬಿಡ್ತು ಎಲ್ಲ. ಜ ಇದು ಶ ಎಸ್ಟಿಮೇಟಿಗೆ ಮಾಡ್ಕೊತ ಬರ್ಲಕ್ಕಾಗಿ ಕರೆಕ್ಟಾಗಿ ಬತ್ರಿ. ನಮ್ದು ಏನು ಫ್ಲವರಿಂಗ್ ಟೇಜ್ ಬತ್ ನೋಡಿರಿ, ಆ ಫ್ಲವರಿಂಗ್ ಟೇಜ್ನ್ಯಾಗ ಏನದ ಬಂದು ಸ್ವಲ್ಪ ಕೊಳರೋಗ ಜಾಸ್ತಿ ಬರ್ಲಾಕತ್ರಿ.
ಹಾಂ ಹಾಂ
ಆದ್ರೆ ನಾವು ಏನು ಪ್ರಯತ್ನ ಮಾಡೋದು ಎಲ್ಲನೂ ಪ್ರಯತ್ನ ಮಾಡಿದೇವ್ರಿ ಸರ್, ಎಲ್ಲನೂ ಮಿತಿ ಮೀರಿ ಮಾಡ್ಲಕತ್ತೇವ್ರಿ ಸರ್.
ಹ್ಞೂ ಹ್ಞೂ ಹಾಂ
ಮಾಡಿದ್ರು ಅದು ಒಟ್ಟು ಏನು ಮಾಡಿದ್ರು ಕಂಟ್ರೋಲಿಗೆ ಬೀಳಿಲ್ಲ ರೀ ಅದು.
ಹಾಂ
ಯಾಕಂದ್ರೆ ಅದರ ಪ್ರಮಾಣ ಹೆಚ್ಚಾಲಕತ್ರಿ ಅದು. ಅಂದ್ರೆ ಏನು ರೀ, ಮಳೆ ಜಾಸ್ತಿ ರೀ. ಒಟ್ಟು ನಾವು ಸ್ವಲ್ಪ ಈಗ ಏನು ಔಷಧ ಹೊಡಿಬೇಕಂತ ಅನ್ನೋದ್ರ ಕೊಟ್ಲೇನೆ ಮಳೆ ಸುರುವೇ ರೀ.
ಹಾಂ ಡೈಲಿ ಮಳೆ. ಹ್ಞೂ
ಹೊಡೆದು ಹೋಗ್ಯಾವಂದ್ರೆ ಮತ್ತೆ ಮಳೆ ಸುರುವೇ ರೀ. ಒಟ್ಟು ತಪ್ಪಲ ನೀರು ಆಗೋದಲ್ಲ ರೀ, ಏನೂ ಅಲ್ರಿ. ಹಿಂಗಾಗಿ ಸ್ವಲ್ಪ ಕೊಳರೋಗ ಜಾಸ್ತಿನೇ ಬರ್ಲಕತ್ತ.
ಆ ಆ ಟೈಮ್ದಾಗ ನಿಮ್ಮ ಏರಿಯಾಕ್ಕೆ ರೀ ಹಿಂಗೆ ನನಗೆ ಅಣ್ಣವ್ರು ಫೋನ್ ಮಾಡ್ತಿದ್ರು.
ಹಾಂ
ಅವ್ರು ಏನು ಒಟ್ಟು ಇವಾಗ ಒಂಬತ್ತು ದಿನ ಸತತ ಮಳೆ,
ಹಾಂ
ಹ್ಞೂ
ಮುಂಜಾನೆ ಒಂಬತ್ತು ಹತ್ತು ಗಂಟೆಗೆ ಮಳೆ ಸ್ಟಾರ್ಟ್ ಆಗೋದು.
ಹಾಂ ರೀ ಸರ್.
ಹೌದೌದು.
ಆಮೇಲೆ ಮತ್ತೆ ಒಂದು ಸ್ವಲ್ಪ ಗ್ಯಾಪ್ ಕೊಡೋದು, ಮತ್ತೆ ಹಂಗೆ ಒಂದು ಎರಡಕ್ಕೆ ಮಳೆ, ಆಮೇಲೆ ಮತ್ತೆ ನೈಟು ಮಳೆ ಆಗೋದು.
ಅದು ತಪ್ಪಲ ನೀರೇ ಆರ್ಸಿದಲ್ಲ ರೀ ಸರ್ ಒಟ್ಟು. ಹೌದು.
ಮತ್ತು ಈ ರೀತಿ ಒಂಬತ್ತು ದಿನ ಅಂದಕ್ರೆ ಪರಿಸ್ಥಿತಿ ಹೆಂಗಾಗಬಾರ್ದು ನಮ್ಮ ರೈತರದ್ದು.
ಆಮೇಲೆ ರೀ ಈಗ ಫ್ಲವರಿಂಗ್ದಾಗ ರೀ ನೀವು ಔಷಧಿಗಳು ಏನಾರು ನೆನಪವೇನು ರೀ ಹೊಡೆದದ್ದು ಮಾಡೋದು ಅವ್ರು?
ಆಗ್ಬಾರ್ದಂದ್ರೆ ಸರ್ ಆಗಿನ ವಿಷಯದಾಗ. ಹಾಂ ರೀ. ನಮಗೇನು ಅಷ್ಟು ಔಷಧ ಒಂದು ಸ್ವಲ್ಪ ನೆನಪಿನ ಶಕ್ತಿ ಕಮ್ಮಿ ಆಕ್ಕದ್ರಿ ಸರ್. ನಾವು ಯಾಕಂದ್ರೆ ಅಷ್ಟು ಓದೋರಲ್ಲ ರೀ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸುಮ್ಮನೆ ಹೆಸ್ರೇ ಬರ್ದು ಕೊಟ್ಟಿದ್ದು.
ಸ್ವಲ್ಪ ನಮಗೆ ಯಾರು ನಮ್ಮ ಮೇಸ್ತ್ರಿಯವರು ಚಾಟ್ ಬಿಟ್ಟಿದ್ರಪ್ಪ ಅಂದ್ರೆ ಆ ಚಾಟಿನ ಪ್ರಕಾರ ಹೋಗಿಬಿಡೋರು ನಾವು.
ಹ್ಞೂ ಹ್ಞೂ ಹ್ಞೂ
ಅವೇನು ಅಷ್ಟು ಹೇಳಕ್ಕೆ ಐಡಿಯಾ ನನಗೆ ಸಿಗಲ್ಲ ರೀ ಈಗ. ಯಾಕಂದ್ರೆ ನಾವು ಹಾಕಿದ ಔಷಧ ಹಾಕಿ ಹೊಡ್ಕೊತ ಬರೋದು ಒಂದೇ ಕೆಲಸ ಆಗ್ಯದ ರೀ ಅದು.
ಹಾಂ ಹಾಂ ಅವ್ರು ಬರೆದು ಕೊಟ್ಟಂಗೆ ನೀವು ತಂದು ಬಿಡೋದು ಅಷ್ಟೆ.
ಹಾಂ, ಅವ್ರು ಬರೋ ಕೊಟ್ಟಂಗೆ ಇಲ್ಲ, ಅವ್ರಿಗೂ ನಾವು ಹೆಸರು ಇಡಂಗಿಲ್ಲ ರೀ, ಅವರು ಚಲೋನೇ ರೀ.
ಇಲ್ಲ ರೀ, ಇದ್ರಾಗ ನಿಮಗೂ ಏನು ಅನ್ನಕ್ಕೆ ಬರಲ್ಲ ರೀ, ಈಗ ಅವ್ರಿಗೆ ಏನು ಅನ್ನಕ್ಕೆ ಬರಲ್ಲ.
ಯಾಕಂದ್ರೆ ಹಾಂ, ಏ ಅವನ್ನಾಗ ಬರಲ್ಲ ಸರ್,
ಈಗ ಆಗಿರೋ ಸಮಸ್ಯೆ ಅವಾಗೇ ನೀವು ತಿದ್ಕೋಬೇಕಾಗಿತ್ತು ಪಟ್ನೆ.
ತಿದ್ಕೋಬೇಕಾಗಿತ್ತು ರೀ ಸರ್.
ಯಾಕಂದ್ರೆ ಕ್ಲೈಮೇಟ್ ಹೆವಿ ಇದ್ದರೂ ಕೆಲವೊಂದು ಪ್ಲಾಟ್ಗಳು ಕಂಟ್ರೋಲ್ ಆಗ್ಯಾವ ರೀ, ಭಾರಿ ಪ್ಲಾಟ್ ಅದಾವೆ ರೀ.
ಆದರೂ ಅದು ಹಾಂ ರೀ.
ನಿಮ್ಮ ಸ್ಟೇಜ್ನಾಗೆ ಕಟಿಂಗ್ ಆಗೋದು ಚಲೋ ಅದಾವೆ ರೀ.
ಹಾಂ ಹಾಂ
ಕೆಲವೊಂದು ಪ್ಲಾಟ್ ಇದಕ್ಕಿಂತ ವರ್ಸ್ಟ್ ಆಗೋದು ಅದಾವೆ ರೀ.
ಹೌದು.
ಈಗ ನಿಮ್ಮ ಪ್ಲಾಟ್ನಾಗ ಏನೋ ಇಟ್ಟರೆ ಗುಣಿ ಉಳ್ಕೊಂಡದ ರೀ, ಒಂದೊಂದು ಪ್ಲಾಟ್ನಾಗ ಏನೂ ಇಲ್ಲ ರೀ.
ಈಗ ಉಳ್ದದ್ರಿ ಸರ. ಮ
ಅವ್ರು ಏನಿಲ್ಲ ರೀ, ನಲ್ವತ್ತು ದಿವಸ ನಲ್ವತ್ತೈದು ದಿವ್ಸಟ್ಟಿಗೆ ಸ್ವಚ್ಛ ಆಗ್ಯಾರ.
ಹಾಂ,
ಸೀದಾ ಏನು ಮಾಡ್ಯಾರ, ಮಿನಿಮಮ್ ನನಗೆ ಗೊತ್ತಿರ್ಲಕ್ಕಾಗ್ರಿ ಒಂದು ಎರಡು ಮೂರು ಸಾವಿರ ಎಕರೆ ನನಗೆ ಫೋನ್ ಮಾಡಿ ಮಾಡಿ ಕಡ್ದಾರ.
ಹಾಂ,
ನಾವು ಕಡಿತೇವ್ರಿ, ಕಡಿಬೇಡ್ರಿ, ಮುಂದಿನ ವರ್ಷ ಆದಿತ್ತು, ವರ್ಷ ವರ್ಷ ಹಿಂಗೆ ಇರ್ತದೇನು.
ಇಲ್ಲ ಸರ್.
ನಾವು ಹದಿನೇಳು ವರ್ಷ ಹಿಡ್ಕೊಂಡು ಮಾಡ್ಕೊತ ಬಂದೀವಿ, ಆದ್ರೆ ಒಂದು ವರ್ಷ ಆಗ್ಯದ.
ಅಂದ್ರೆ ನೀವು ಇದೇನು ಹಾಳಾಗದ್ದು ಅದಲ್ಲ ರೀ, ಹಿಂಗಿಂಗೆ ಮಾಡಿ ನಾ ಹಾಳು ಮಾಡ್ಕೊಂಡೀನಿ ಕೆಲವೊಂದು ಕಡೆ ಅಂಥೇಳಿ ನೀವು ನಾಲ್ಕು ಮಂದಿ ರೈತ್ರಿಗೆ ಹೇಳ್ಬೇಕಂದ್ರೆ ನೀವು ಯಾವ್ಯಾವ ಜಾಗ ಜಾಗನಾಗ ಎಡವೀರಿ ಒಂದು ಎರಡು ಮೂರು
ಹಾಂ,
ನಿಮ್ಗೆ ಎಲ್ಲೆಲ್ಲಿ
ಕಡೆ?
ಈಗ ನಮಗೆ ಎಡಲಕ್ಕೇನ್ರಿ ಸರ, ಫ್ಲವರಿಂಗ್ ಟೇಜಿಗೆ ಬಂದು ಎಡ್ಕೊಂಡೇವ್ರಿ ಸರ್ ನಾವು.
ಎಡುತ್ತು
ಹಾಂ, ನೀವು ಎಡವುದ್ರಿ.
ಫ್ಲವರಿಂಗ್ ಟೇಜಿಗೆ ಬಂದು ಎಡ್ಕೊಂಡೇವು ಎಡ್ಕೊಂಡೇವು ಅಲ್ಲಕಿನ್ನ ನಾವು ಮಾಡೋಟ್ ಪ್ರಯತ್ನ ಮಾಡಿ ಶಕ್ತಿ ಮೀರಿ ಮಾಡ್ಕೊಂಡೇವ್ರಿ.
ಹ್ಞೂ, ಆದರೂ ಕಂಟ್ರೋಲ್.
ಆದರೂ ಸ್ವಲ್ಪ ಮನುಷ್ಯನೂ ಕುತ್ತಿಗೆ ಬತ್ರಿ, ಅಲ್ಲಿಗೆ ಕುತ್ತಿಗೆ ಬತ್ರಿ, ಭಾಳ ಬತ್ರಿ.
ಹಾಂ
ಯಾಕಂದ್ರೆ ನಾವು ಮಾಡ್ಬೇಕಾಗಿರೋದು ಎಲ್ಲ ಕೆಲಸನೂ ಮಾಡಿದ್ರು ಅದಕ್ಕೆ ಏನು ಆಹಾರ ಕೊಟ್ರು ಕೆಲಸ ಮ್ಯಾಗಿನ ಮಳಿದಂದ್ರೆ ಅದು ಏನು ಕೆಲಸನೇ ಅಲ್ಲಿ ಮಾಡ್ಲಕ್ಕೆ ಕುಡ್ಲಿಲ್ಲ ರೀ ನಮ್ಗೆ.
ವಾತಾವರಣ. ಹ್ಞೂ ಹ್ಞೂ ಹ್ಞೂ
ಸತತವಾಗಿ ರಾತ್ರಿ ಹಗಲ ಕುಡಿದ್ರಂದ್ರೆ ಏನು ಕೆಲಸನೇ ಆಗ್ಲಿಲ್ಲ ರೀ ಅದು.
ಓ
ಯಾಕಂದ್ರೆ ಅದ್ರ ಟೇಜ್ ಮೀರ್ಲಕ್ಕೆ ಬಂದಿತ್ತು ರೀ ಅದು.
ಮೀರ್ಲಕ್ಕ.
ಕಡ್ಡಿ ಮೀರಿ ಗೊನಿ ಇದ್ದು ರೀ ಸರ್ ಅವಾಗ.
ಅದೇ ನೋ, ಈ ಪ್ರತಿಯೊಂದು ಕಡ್ಡಿಗೆ ಗೊನಿ ಇದ್ದದ್ದು
ಯಾ ಕಡ್ಡಿಗೆ ಗೊನಿ ಇಲ್ಲ ಅನ್ನಪ್ಲೇನೇ ಇಲ್ರಿ. ಹಾಂ ರೀ.
ಒಟ್ಟು ಏನಾದ್ರೂ ಸರ್ ತೆಳಗ್ ಕೂತ್ ನೋಡಿರಿ ಸರ್, ಒಣ ಹೂವಿನ ಒಳಗೆ ಅದು ಅವೇ
ಗಾಯ ಅದಾವ್ರಿ ಅಲ್ಲಿ ಮುರಿದದ್ದು. ಹಾಂ, ಅದಾವ್ರಿ ಅದಾವ್ರಿ.
ಸಾಕನಷ್ಟು ಹೂ ಬಿಟ್ಟು ಬಿಡ್ತ್ರಿ ಆ ಟೈಮ್ದಾಗ.
ಆಮೇಲೆ ಬೇ ಬೇರ್ ಬಿಟ್ಟಾವ್ರಿ,
ಹೂ ಯಾವುದು ಕಿಲಿಸಿ ಯಾವುದು ಒಂದು ಗುರ್ತಾಲಿಲ್ಲ ರೀ.
ಬೇರೆ ಬಿಟ್ಟದ್ರಿ ಸರ್.
ಬೇರ್ ಭಾಳ ಉದ್ದ ಅದಾವ್ರಿ.
ಒಟ್ಟು ಏನೈತೆ ನೋಡಿ ಸರ್, ಇದು ಒಂದು ಪ್ಲಾಟ್ ರೀ.
ಹಾಂ,
ಇದು ಒಟ್ಟು ಏನು ಹನ್ನೆರಡು ನೂರು ಬಡ್ಡಿ ಪ್ಲಾಟ್ ಅದಲ್ಲ ರೀ. ಹನ್ನೆರಡು ನೂರು ಬಡ್ಡಿ ಪ್ಲಾಟಿಗೆ ಪ್ರತಿಯೊಂದು ಗಿಡಕ್ಕೂ ಬೇರೆ ಅದ ರೀ ಸರ್.
ಇದು ಪೂರಾ ಅದ ಬಿಡ್ರಿ ಇದ್ರಾಗ.
ಒಂದು ಮೂರು ಇಂಚ ನಾಲ್ಕು ಇಂಚ ದರ ಬೇರೆ ಐತೆ ರೀ ಸರ್.
ಹಾಂ,
ನಾಲ್ಕು ಇಂಚ್ ಗಟ್ಲೆ ಅದಾವ್ರಿ ಬೇರೆ ಒಂದೊಂದು ಉದ್ದ.
ಹಾಂ, ನಾಲ್ಕು ಇಂಚ ನಾಲ್ಕು ಇಂಚ್ ರೀ. ಕೆಲವೊಂದು ಹಾಗೆ ಹೋದ್ರೆ ಸರ್ ಒಳಗೆ ಏನು ಗೊಬ್ಬರ ಜಾಸ್ತಿ ಬಿದ್ದಲ್ಲಿ ಮಾಡ್ದಲ್ಲಿ ಹೆಚ್ಚು ಕಮ್ಮಿ ಆಗ್ಯಾವಲ್ಲ ಸರ್.
ಹಾಂ,
ಅಲ್ಲಿ ಒಳಗೆ ಐದೈದು ಇಂಚ್ ತನಕ ಆದರೂ ಬೇರೆ ಬಿಟ್ಟು ಇದು ಮಾಡ್ಕೊಂಡೇವೆ ಸರ್.
ಅದಕ್ಕೆ ನೀವು ನನಗನ್ಸೋ ಮಟ್ಟಿಗೆ ರೀ ಆ ಬೇರು ಒಟ್ಟು ನೀವು ಬಿಡಿಸತ್ತಿಲ್ಲ ಅಂದ್ರೆ ಬೇರು ಬರಗೂಡ್ಲಾರಂಗೆ ಭಾಳಷ್ಟು ಔಷಧಗಳು ಅದಾವ್ರಿ.
ಹಾಂ, ಹೌದು ಹೌದು
ಅದ್ರ ಸಲುವಾಗಿ ನಮ್ಮ ಯೂಟ್ಯೂಬ್ ಚಾನಲ್ದಾಗೂ ಸಾಕಷ್ಟು ಹೇಳಿವಿ ನಾವು.
ಹೌದು ಹೌದು.
ಅದು ಬೇರು ಒಂದು ಬಿಡು ಬಿಡ್ಲು ಬಿಡ್ಲಾರಂಗೆ ನೋಡ್ಕೊಂಡಿದ್ರಿ ಅಂದ್ರೆ ನಿಮ್ಮ ಪ್ಲಾಟಿಗೆ ಏನೂ ಆಗ್ತಿತ್ತು.
ಇಲ್ಲ ಕರೆಕ್ಟ್ ಸರ.
ಹಾಂ,
ನಾವು ಅಟ್ಟು ಯೂಟ್ಯೂಬ್ ಚಾನಲಿಗೆ ಕಾಂಟ್ಯಾಕ್ಟ್ ಇಲ್ಲ ರೀ ಸರ. ಇನ್ನು ಮ್ಯಾಗ ನಾವು ಸ್ವಲ್ಪ ಅದನ್ನು ನೋಡ್ಕೊಂಡು ಕಾಂಟ್ಯಾಕ್ಟ್ ಆಯ್ತು ರೀ ಸರ.
ಹ್ಞೂ ಇಲ್ಲಿ ನೋಡ್ರಿ, ನಾವು ಹಾಳಾಗ್ಬಾರ್ದು ಅಂತೇಳಿ
ಹಾಂ, ಇಲ್ಲ ಇಲ್ಲ ಇಲ್ಲ.
ಇಲ್ಲ ನಿಮ್ಮದು ಕರೆಕ್ಟ್ ಅದ ರೀ ಸರ.
ಎಲ್ಲ ಕಡೆ ಯೂಟ್ಯೂಬ್ನಾಗ ಬಿಟ್ಟೀವ್ರಿ.
ನಮ್ಮದು ಯಾಕಂದ್ರೆ ಅದು ಪರಿಸ್ಥಿತಿನೇ ಗಂಭೀರ ಇತ್ತು ರೀ ಅವಾಗ. ಆದ್ರೆ ನಮ್ಮದು ನೋಡಿದ್ರೆ ಇದನ್ನು ಪಡ ಕಡಿಯೋ ವ್ಯವಸ್ಥೆದಾಗ ಇತ್ತು ರೀ.
ಹಾಂ ಹಾಂ,
ಆದ್ರೆ ಇದು ಉಳ್ದಿದ್ದು ನೋಡಿದ್ರೆ ಒಂದು ಲೆಕ್ಕ ನೋಡಿದ್ರೆ ನಮ್ಮದು ಆಗಿನ ಸ್ಥಿತಿ ನೋಡಿದ್ರೆ ನಮ್ಗೆ ಚಲೋ ರೀ.
ಚಲೋ. ಹ್ಞೂ
ಯಾಕಂದ್ರೆ ಅವಾಗಿನ ಏನು ತೆಳಗೆ ಕೂತ್ ನೋಡಿದ್ರೆ ಸರ್ ಹಿಂಗೆ ತೆ ಹಿಂಗೆ ಕಬ್ಬಿನ ಬು ಇದು ಹೆಂಗೆ ಒಗಿತೇವೆ ರೀ ರೌಂದಿ ರೀ ಸೌದೆ ರೀ
ರೌದೆ ರೌದೆ.
ಹಾಂ
ಆ ಟೈಪ್ ಕಾಳು ಬಿದ್ದು ಬಿಡುದ್ರಿ,
ಬೋದಿಗೆ ರೀ,
ಹಾಂ
ಉದುರಿ ಉದುರಿ ಉದುರಿ.
ಆ ನಮೂನಿ ಬೀಳ್ತೈತೆ ರೀ ಗೊನೆ ಕಟ್ಟಾಗಿ ಆಗಿ ಕಾಳು ರೀ.
ಹಾಂ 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 ಹಾಂ
ಹಾಂ
ಆ ನಮೂನಿ ಬಿತ್ತು. ಆದರೂ ಅದು ಏನು ಮಾಡೋಷ್ಟು ವ್ಯವಸ್ಥೆ ಅಂತ ನಾವು ಬಿಟ್ಟಿಲ್ಲ ರೀ ಸರ್. ಹಂಗೆ ಮಾಡ್ಕೊತ ಬಂದೇವಿ.
ನೋಡ್ರಿ, ಮನುಷ್ಯರ ಕೈಯಾಗ ಏನೂ ಇಲ್ಲ.
ಹ್ಞೂ.
ಏನೂ ಇಲ್ಲ ರೀ ಸರ್.
ಸಾಕಾಗಷ್ಟು ಔಷಧಗಳು ಅದಾವ್ರಿ, ಇಲ್ಲಂತೂ ಹೇಳಲ್ಲ, ಅದಾವ್ರಿ.
ಹಾಂ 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 ಹೌದು ಹೌದು ರೀ ಸರ್.
ಮನುಷ್ಯರ ಕೈಯಾಗ ಏನಿಲ್ಲ, ವಾತಾವರಣ ನಮಗೆ ಸಹಕರಿಸ್ಬೇಕು. ಮೇನ್ ಹೇಳ್ಬೇಕಂದ್ರೆ ವಾತಾವರಣ ನಮಗೆ ಸಹಕರಿಸ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹಾಂ, ವಾತಾವರಣ ಸರ್. ಆದ್ರೆ ಸರ್ ಈ ಸಾರಿ ನಮ್ಮದು ತಲೆ ಬಿಡುಗಾಡಿಸಿತ್ತು ಸರ್, ಇದನ್ನು ಯಾಕೆ ಮಾಡ್ಯವು ಯಾಕಿಲ್ಲ ನಂಗೆ.
ಆಮೇಲೆ ಕೆನೋಪಿ ಒಂದು ಭಾಳ ಉದ್ದ ಕಟ್ ಮಾಡಿರಿ ಕೆನೋಪಿ.
ಕಿನಾಪಿ ಅಂದ್ರೆ ಸರ ಈ ಕಡೆ ಈ ಕಡೆ ಬಂದದು ಮುಂದೇನು ಬತ್ತಲ್ಲ ಸರ, ಗೊಣ್ಣಿ ಗಾಳ ಆಡ್ಲಾರ್ಕ ಅದು ಏನು ಮುಂದಿನ ಸೆಳ್ಳೆ ಐತೆ ನೋಡ್ರಿ, ಒಟ್ಟು
ಗಾಳಿ ಆಡಲ್ಲ ಐತ್ರಿ ಗೊನಿ ತೀರಾ ರೀ.
ಹಾಂ ರೀ.
ದಾವಣಿ ಅಟ್ಯಾಕ್ ಆಲಕತ್ರಿ ಅದು.
ಅಂದ್ರೆ ಒಂದು ಎರಡು ಎಲೆ ಅಟ್ಟೆ ಅವ್ರಿ ಗುನಿ ಮ್ಯಾಗ.
ಇಲ್ರಿ
ಆಮೇಲೆ ನೀವು ನೀವು ಇನ್ನೊಂದು ಕೆಲಸ ಮಾಡ್ಬೇಕಾಗಿತ್ತು ರೀ. ಈಗ ನಿಮ್ಗೇನು ಭಾಳ ಉದುರ್ಲಕತ್ತು ಮಳೆ ಬ ಈಗೇನಂತರೂ ಹವಾಮಾನ ಇಲಾಖೆಯವ್ರು ಹತ್ತು ದಿನದ ಅಡ್ವಾನ್ಸ್ ಎಲ್ಲ ಸಿಸ್ಟಮ್ ಹೇಳ್ತಾರೆ ನಮಗೆ.
ಹೇಳ್ತಾರೆ
ಮಳೆ ಈ ಟೈಮ ಹಿಂಗೆ ಬರ್ತದ, ಈ ಟೈಮ್ದಾಗ ಬರ್ತದ ಅನ್ನೋದೆಲ್ಲ. ಆ ತಿಳ್ಕೊಂಡು ಏನು ಮಾಡ್ಬೇಕಾಗಿತ್ತು ರೀ, ಫ್ಲವರಿಂಗ್ ಸ್ಟಾರ್ಟ್ ಆಯ್ತಂದ್ರಿಲ್ಲ ಏನೇ ಇರ್ಲಕ್ಕ ಒಟ್ಟು ಹತ್ತು ಹನ್ನೆರಡು ಎಲಿಗೆ ಒಂದು ಶೇಂಡಾ ಹೊಡೆದ್ಬಿಡ.
ಹೇಳಿರ್ತಾರೆ. ಹ್ಞೂ
ಇಲ್ಲ ಅಂದ್ರೆ ಒಂದು ಗಿಡಕ್ಕೆ ನಾಲ್ಕು ಕಡ್ಡಿ ರೀ,
ಆ ನನ್ನ ಗಿಡದಾಗ ನೈಟ್ರೋಜನ್ ಜಾಸ್ತಿ ಇತ್ತಂದ್ರೆ
ನಾವು ಮಾಡ್ಕೊಂಡೇವ್ರಿ ಸರ, ಎಲ್ಲನೂ ಮಾಡ್ಕೋಬೇಕಾದ ವ್ಯವಸ್ಥೆನೂ ಅವಾಗೂ ಮಾಡೇವ್ರಿ ನಾವು.
ನಾಲ್ಕು ಕಡ್ಡಿ ಕಟ್ ಮಾಡಿ ಹೋಗೋದು ಬಿಡ್ಬೇಕ್ರಿ. ಹ್ಞೂ
ಹಾಂ ರೀ,
ಮಾಡಿದ್ರೆ ಸರ ಪಡಕ ಒಂದು ಸ್ವಲ್ಪ ಕುಡಿ ಸೆಳ್ಳಿ ಬರೋದು ಚಾನ್ಸಸ್ ಜಾಸ್ತಿ ಭಾಳ ಇತ್ತು ರೀ ಅದಕ್ಕೆ.
ಹಾಂ ಹಾಂ
ಅಂದ್ರೆ ಅತಿ ಮೀರಿ ಬರ್ಲಾಕತ್ರಿ ಇದು. ಯಾಕಂದ್ರೆ ಒಳಗಿನ ಇದು ಮರಿಲಾಕತ್ರಿ ಅದು ತನ್ನ ಇದನ್ನೇ ಮರೆತು ಬರೀ ಸೆಳ್ಳಿ ಹೊರಗೆ ಕೊಡ್ಲಾಕತ್ರಿ ಅದು.
ಹ್ಞೂ ಹ್ಞೂ
ಆ ಟೈಮ್ದಾಗ ನೀವು ಶೇಂಡಾ ಹೊಡೆದು ಬಿಟ್ಟಿರಿ ಅಂದ್ರೆ ಮರಿ ಬಿಡ್ತೀವಿ.
ಶೇಂಡ ನಾವು ಹೊಡೆದೇವ್ರಿ ಸರ್ ಅವಾಗ.
ಹಾಂ,
ಹೊಡೆದೇವು ಅಂದ್ರೂ ಅದು ಸ್ವಲ್ಪ ಅದು ನಮ್ಮನ್ನು ಮೀರಿ ಬಂದಿತ್ತು ರೀ ಅಷ್ಟು ನೂರ ಶೇಂಡ ಮೀರಿತ್ತು ರೀ ಸರ್.
ಹ್ಞೂ ಸ್ಟೇಜೇ ಮೀರಿದ್ರಲ್ಲ ನೀವು.
ಹ್ಮ್, ನೀರ್ ಬಂದಿತ್ರಿ.
ಹಾಂ, ಅದು ಅವಾಗ ನೆನಪಾಗೈತೆ ಸ್ಟೇಜ್ ಮೀರಿದ ಮ್ಯಾಗ.
ಹಾಂ, ಇಲ್ಲ ರೀ ಸರ್ ನೆನಪಿಲ್ಲ ರೀ ಅದು. ಯಾಕಂದ್ರೆ ನಮ್ಮ ಟೈಮ್ಗೆ ಅದು ಆಳುಗಳು ಅటు ಸರಿಯಾಗಿ ಸಿಗ್ತಿರಂಗಿಲ್ಲ ರೀ.
ಸಿಗಲ್ಲ ಸಿಗಲ್ಲ.
ಟೈಮಿಂಗ್ ಆಗಲ್ಲ ರೀ.
ಹಾಂ
ಯಾಕಂದ್ರೆ ವಿಶೇಷವಾಗಿ ಈಗೆಲ್ಲ ಒಂದೊಂದು ಊರಾಗ ಎರಡುನೂರು ಮುನ್ನೂರು ನಾಲ್ಕುನೂರು ಎಕರೆ ಅವ್ರಿ, ಒಂದೊಂದು ಊರಾಗ ಎಷ್ಟೆಷ್ಟು
ಅವ ಏ
ಹಾಂ ಅದಾವ್ರಿ ಸರ್.
ದ್ರಾಕ್ಷಿ ಅವ್ರಿ.
ಆರಾಮ್ ಸರಿ
ಅದಕ್ಕೆ ಒಂದು ಊರಂದ ಅಟ್ ಲೇಬರ್ ಇದು ಅಲ್ಲದೆ ಮತ್ತೆ ಸೈಡ್ ಬೆಳೆಗಳು ಭಾಳ ಅದಾವ್ರಿ.
ಸೈಡ್ ಬೆಳೆಗಳು ಇರ್ತಾವ್ರಿ ಸರ್ ಎಲ್ಲ ಪ್ರತಿಯೊಂದು.
ಮತ್ತು ಅವೆಲ್ಲ ನಮ್ಗೆ ಲೇಬರ್ ನಮ್ಮ ಟೈಮಿಗೆ ಬಾ ಅಂದ್ರೆ ಆಗಂಗಿಲ್ಲ ಅದು.
ಶಿಸ್ತು ಬಸ್ ನಾವು ಮಾಡೇಬೇಕಂತ ನಮಗೂ ಆಸೆ ಇರ್ತೈತ್ರಿ ಸರ್. ಆದ್ರೆ ಲೇಬರ್ಗಳು ನಮ್ಗೆ ಸರಿಯಾಗಿ ಸಿಗ್ತಾ ಇರಂಗಿಲ್ಲ ರೀ ಅವಾಗ.
ಹೌದು ರೀ.
ಯಾಕಂದ್ರೆ ಪಗಾರ ಅವರು ಸ್ವಲ್ಪ ಯಾಕಡೆ ಬರ್ತಾರೆ ಆ ಕಡೆ
ಇಲ್ರಿ ಸರ್, ಈಗ ನಿಮ್ಮ ಪ್ಲಾಟ್ ನೋಡೀರಿ ನಾವು, ಹಿಂಗೆಲ್ಲ ಸಮಸ್ಯೆ ಭಾಳ ಆಗೈತ್ರಿ ಅದು.
ಹಾಂ
ಮುಂದಿನ ವರ್ಷ ರೀ ಚಲೋ ಅನುಭವ ತೊಗೊಂಡ್ರಿ ಇನ್ನೊಂದು ಸ್ವಲ್ಪ ನೀಟಾಗಿ ನಿಮ್ಗೆ ಎಲ್ಲಿ ಬೇಕಾದಲ್ಲಿ ಈಗೇನು ರೀ ಎಲ್ಲಿ ಯಾರು ಬೇಕಾದವ್ರು ಹೇಳ್ತಾರೆ, ಯೂಟ್ಯೂಬ್ನಾಗೂ ಸಿಗ್ತದ, ಹೊರಗೆ ಅಕ್ಕಪಕ್ಕ ಇರೋ ಪ್ಲಾಟ್ದವರು ಕೆಲವೊಂದು ಹೇಳ್ತಿರ್ತಾರೆ.
ಯಾಕೆ ಹೇಳ್ತಾರೆ.
ಎಲ್ಲ ಅನುಭವ ತೊಗೊಂಡ್ರಿ ಭಾರಿ ಚಂದಾಗಿ ಬೆಳೀರಿ ಮುಂದಿನ ವರ್ಷ.
ಓಕೆ
ಒಟ್ಟೆ ಡ್ಯಾಮೇಜ್ ಮಾಡ್ಕೋಬೇಡ್ರಿ.
ಓಕೆ.
ಕಡ್ಡಿ ಅಂತೂ ಫಸ್ಟ್ ಕ್ಲಾಸ್. ನಿಮ್ಮ ಕಡೆ ನೀರಿಂದ ನೋಡಿದ್ರೆ ಎಲ್ಲಿ ಬೇಕಾದಲ್ಲಿ ನೀರು ಹರಿಯಾಕತ್ತಾವ್ರಿ.
ಏ ನೀರು ಸಾಕಾಗತ್ತೈತ್ರಿ ಸರ.
ನಮ್ಮ ಪ್ಲಾಟ್ ಕಡೆ ನಮ್ಮ ತೋಟದ ಕಡೆ ನೋಡಿದ್ರೆ ಅಂದ್ರೆ ನಿಮ್ಗೆ ಎಲ್ಲಿ ಗುಬ್ಬಿ ಕುಡಿತೀನಿ ಅಂದ್ರೆ ಒಂದು ಕಡೆ ನೀರು ಸಿಗಲ್ಲ.
ಏ ಇಲ್ಲ ಸರ್, ನಮಗೆ ದೇವ್ರ ನೀರಿನ ಪೂರ್ತಿ
ಒಂದು
ಹಾಂ
ರೀ. ನಮ್ಮ ಎರಡು ಮೂರು ಬೋರ್ ಅದಾವೆ ರೀ. ಆದ್ರೆ ಸದ್ಯಕ್ಕೆ ನಾವು ಒಂದೇ ಚಾಲು ಇಟ್ರು ನಮ್ಮದು ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಜಮೀನು ತೋರಿಸ್ತಾರೆ ಒಂದು ಬೋರ. ಆದ್ರೆ ನಮ್ಮ ನೀರು ಹೆಚ್ಚಾಗಿ ಎರಡು ಬೋರ್ ಎರಡು ಬೋರ್ ಮಾತ್ರ ಬಂದಿಟ್ಟೇವ್ರಿ ನಾವು, ಬಂದೇ ಇಟ್ಟೇವ್ರಿ.
ಹಾಂ ಅದಕ್ಕೆ ಬಂದಿಟ್ರಿ. ಅದಕ್ಕೆ ನಾ ಹೇಳ್ತೀನಿ ರೀ.
ಆಮೇಲೆ ನಿಮ್ಮಲ್ಲಿ ಇನ್ನೊಂದು ನೋಡಿದೆ ನಾ, ಎಲ್ಲಿ ಬೇಕಾದಲ್ಲಿ ಪೈಪು ಅಲ್ಲೆಲ್ಲೆಲ್ಲ ಲೀಕೇಜ್ ಆಗಿ ನೀರು ಸೋರ್ತಾವೆ.
ಹೌದು ರೀ ಸರ್, ಸೂರು ಬಿಡಾಲ್ರಿ
ನಮ್ಮಲ್ಲಿ ಸತ್ರು ಸೋರ್ ಬಿಡಲ್ಲ, ಸತ್ರು ಸೋರೇ ಬಿಡಲ್ಲ ನಾವು.
ನೀರೇ ಇರಲ್ಲಲ್ರಿ ಆ ಕಡೆ. ಈಗ ನೀರ
ಅಂದ್ರೆ ಸರ್ ನಾವು ಯಾಕೆ ಸೋರಿಸ್ತೇವೆ
ಆಮೇಲೆ ಇನ್ನೊಂದು
ಏನಾಗ್ಬಿಟ್ಟದ್ರಿ,
ಅಂತೇಳ್ರಿ.
ಇನ್ನೊಂದು ಏನು ಮಾಡ್ತೇವೆ ಗೊತ್ತೇನ್ರಿ, ಈಗ ನಾವು ಏನೇ ಕೆಲಸ ಮಾಡ್ಲಿಕ್ಕೆ ಒಂದು ಬಕೆಟ್ ನೀರು ತೊಗೊಂಡು ಬಂದಿರ್ತೀವಿ, ಅರ್ಧ ಹೋಗಿ ಅರ್ಧ ಉಳಿತಾವಲ್ಲ ನೀರು, ಸೀದಾ ಅಲ್ಲೇ ನೆಲದ ಮೇಲೆ ಚೆಲ್ಲಲ್ಲ, ಬಾಜುಕಿದ್ದು ಒಂದು ಗಿಡಕ್ಕೆ ಹಾಕ್ತೀವಿ ನಾವು.
ಈಗ ಇನ್ನೊಂದು ಆಸೆ ಏನಂದ್ರೆ ಸರ್ ನಮ್ಮದು, ನಾವು ಇನ್ನೊಂದು ಏನು ಹೇಳ್ಬೇಕಂದ್ರೆ ಈಗ ಯೂಟ್ಯೂಬ್ ಚ ಇದು ಇದು ಚಲೋ ಅದಲ್ರಿ ರೀ.
ಹಾಂ
ಹ್ಞೂ ಹ್ಞೂ
ಯಾಕಂದ್ರೆ ಎಲ್ಲ ರೈತ್ರಿಗೆ ಹೇಳ್ಬೇಕಂದ್ರೆ ನಾವು ಸೂರು ಪ್ಯಾಕ್ ಮಾಡ್ತಿದ್ದೇವ್ರಿ, ಇಲ್ಲತ್ತಿಲ್ರಿ.
ಹಾಂ
ಈಗ ಕೆನಲ್ ಬಂದ್ರೆ ಅಷ್ಟೇ ಕೆನಲ್ಗೆ ನೀರು ಇರ್ತದೆ ರೀ.
ಹಾಂ
ಆದ್ರೆ ಕಂಟಿನ್ಯೂ ನಮ್ಮ ಕೆನಲ್ದಾಗ ರೀ ಇಲ್ಲೊಂದು ದೋನ್ಸೆ ತೀನ್ಸೆ ಫೂಟ್ ತನಕ ನೀರು ಇರ್ತದೆ ರೀ ನಮ್ಮ ಕೆನಲ್.
ಹಾಂ
ಯಾಕೆ
ಕುರಿ ಮರಿ
ಹಾಂ ಕಂಟಿನ್ಯೂ.
ಇರ್ತದೆ ಅಂತ ಹೇಳ್ರಿ, ಪ್ರಾಣಿ ಪಕ್ಷಿ ನಾಯಿ
ಗುಬ್ಬಿ ದನ.
ಹಾಂ
ಪಶು ಪಕ್ಷಿ ಗುಬ್ಬಿ ಮೊದಲು ಮಾಡಿ ನಮ್ಮ ಕೆನಲ್ಗೆ ಇರ್ತದೆ ರೀ.
ಹಾಂ
ಹೌದ್ರಿ, ಮತ್ತೆ
ಕುಡ್ದು ಹೋಗ್ಬಿಡ್ತಾವ್ರಿ.
ನಾವು ಅದ್ರ ಸಲುವಾಗಿ ಅದನ್ನ ಕೆನಲ್ ನಾವು ಪ್ಯಾಕ್ ಮಾಡ್ಲಕ್ಕೇನು ದೊಡ್ಡ ವಿಷಯ ಇಲ್ರಿ. ನೂರು ರೂಪಾಯಿ ಕೊಟ್ರೆ ವಯಸ್ಸಾರಾಗಿ ಬಂದ್ ಮಾಡಿಬಿಡ್ತೇವೆ ಅದನ್ನ.
ಹೌದು ಹೌದು.
ಆದ್ರೆ ಇದ್ರ ವಿಚಾರ ಮಾಡ್ಕೊಂಡು ನಾವು ಅಲ್ಲಿಗೆ ಬಿಟ್ಟೇವ್ರಿ.
ಅಂದ್ರ
ಯಾಕಂದ್ರೆ ಎಲ್ಲ ರೈತರಿಗೆ
ಹಾಂ ಇಲ್ರಿ ಇಲ್ರಿ.
ನಮ್ಮ ಕಡೆ ಇಟ್ಟು ನೀರಿನ ಸಮಸ್ಯೆ ಭಾಳ ಅದ, ನಿಮ್ಮ ಕಡೆ ನೀರು ಅದ,
ಹೇಳ್ಬೇಕಂದ್ರೆ
ಹಾ, ನೀರ್ ರಗಡವ್ರಿ.
ಬೆಳೆ ಹಾಳಾಗ್ಯದ ನನ್ನ ನಮಗೊಂಥರ
ಇಲ್ಲ, ಅದು ನಿಮ್ಮದು
ನೀರಿನ ಸಮಸ್ಯೆ ಕಂಬದ್ದೇನಾಗಿಲ್ರಿ ಇದಕ್ಕ.
ಎಲ್ಲ ಅನುಕೂಲ ಅದ, ಆದರೂ ಈ ರೀತಿ ಆಯ್ತಲ್ಲ ಅಂತೇಳಿ ನಮ್ದೊಂದು ಎಲ್ಲೆಲ್ಲ ಬದುಕಬೇಕು ಬಿಡ್ರಿ.
ನಮ್ಮ ಜೋಡಿ ಅವು ಎಷ್ಟು ಬದುಕಲಿ ಅಂತೇಳಿ ನಾವು ಅವಕರ ಮಾಡ್ಕೊಂಡೇವ್ರಿ.
ಆಮೇಲೆ ವಿಶೇಷವಾಗಿ ನಾವು ಪ ಪಕ್ಷಿಗಳು ಈ ಟೈಮ್ನಾಗ ಏಟ್ರಿ ಒಂದು ಎರಡು ಕ್ವಿಂಟಲ್ ತಿಂತಾವೆ ಅಟ್ಟಿ ಇಲ್ಲ, ಅವು ಜಾಸ್ತಿ
ಹಾಂ
ಅಷ್ಟೇ.
ತಿನ್ನೋದೈತೆ.
ಹಾಂ ಅಷ್ಟೇ ರೀ ಸರ್.
ಮತ್ತು ಅದಕ್ಕೆ ಅವು ಇದು ಔಷಧ.
ಈಗ ಅದು ನೀರಿಂದ ಭಾಳ ಮುಖ್ಯ ಅದ ರೀ ಸರ್.
ಹಾಂ
ನೀರಿಂದ ಬ್ಯಾಸಿಗೆ ನೀರಿಂದ ಭಾಳ ಮುಖ್ಯ ಅದ ರೀ.
ಹಾಂ
ಯಾಕಂದ್ರೆ ಗುಬ್ಬಿ ಅವೇ ಅಲ್ಲಿ ಬದುಕಬೇಕಾದ್ರೆ ನೀರಿಂದ ಭಾಳ ಮುಖ್ಯ ಅದ.
ಅದಕ್ಕೆ ನೋಡ್ರಿ ಮುಂದಿನ ವರ್ಷ ಚಂದ ಬೆಳೆ ತಗೋರಿ ಒಟ್ಟು.
ಇರಲಿ, ಮುಂದಿನ ಸಾರಿ ಏನಿಲ್ಲ, ವಿಡಿಯೋಗಳು ನೋಡ್ಕೋರಿ, ನಮ್ಮ ಔಷಧಗಳೇ ಹೊಡೀರಿ ಅಂತ ನಾ ಹೇಳಲ್ರಿ.
ಆಯ್ತು, ಇಲ್ಲ ಇಲ್ಲ
ಏ, ಇಲ್ಲ ಇಲ್ಲ ಇಲ್ಲ, ಬರೋಬರ್.
ಹ್ಞೂ
ಆ ಟೈಮ್ದಾಗ ನಾವು ಏನು ಮಾಡ್ಬೇಕಾಗ್ಯದ ತಿಳಿತದ.
ಅದುವರೆ ನಿಮಗೆ ತಿಳಿತದ.
ಆಯ್ತು ಆಯ್ತು.
ಹಾಂ ಅದಾರೆ ತಿಳಿತದ.
ಈಗ ಸದ್ಯಕ್ಕೆ ನೀವು ಮೂವತ್ತು ದಿವ್ಸಿಗೆ ನೀವು ಶೇಂಗಾ ಹೊಡಿ ಹೊಡೆದ್ರೆ ನಿಮ್ಮದು ಅಲ್ಲಿ ಇದ್ದಂಥ ನೈಟ್ರೋಜನ್ ಪಾಸಾಗಿ ಹೋಗ್ಬಿಡ್ತಿತ್ತು.
ಹೌದು, ಇಲ್ಲ ಬರೋಬರಿ ಸರ್ ನಮ್ಮ.
ಹೋಗಿ ಏನಾಗ್ಬಿಡ್ತಿತ್ತು, ನಿಮಗೆ ಉದುರ್ಲಾರಂಗೆ ನೋಡ್ಕೋತಿತ್ತು.
ಹೌದು ಹೌದು,
ನೀವು ಶೇಂಗಾ ಹೊಡೆದಿರಿ, ಲೇಟ್ ಮಾಡಿದ್ರಿ.
ಲೇಟ್ ಆಗ್ಯಾದ ಸರ್.
ಹಂಗಾಗಿ ಅವು ತಿಳ್ಕೊರಿ, ನನ್ನ ಔಷಧ ಹೊಡ್ರಿ ಅಂತ ಹೇಳಲ್ಲ.
ಇಲ್ಲ ಇಲ್ಲ
ಆ ಟೈಮ್ದಾಗ ನಾವು ಮಾಡುವಂಥ ಕೆಲಸಗಳು ಯಾವ ರೋಗ ಬರ್ತಾವೆ ಅದು ತಿಳ್ಕೊಂಡು ನೀವು ಮಾಡಿರಿ, ಸಕ್ಸಸ್ ಆಗ್ತೀರಿ.
ಆಯ್ತು ರೀ ಸರ್. ನಾವು ಇನ್ನು ಮ್ಯಾಗ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ನಾವು ಕಾಂಟ್ಯಾಕ್ಟ್ ಆಗಿರ್ತೀವಿ ರೀ ಸರ. ನಾವು ನಿಮ್ಮದು ಯಾವತ್ತು ನಾವು ನೋಡ್ಕೊತಿರ್ತೇವೆ, ನಿಮ್ಮದು ಪ್ರಯತ್ನ ನಾವು ಮಾಡಿ ನೋಡೋಣ ಸರ್. ಯಾಕಂದ್ರೆ ನಮ್ಮ ಅನುಕೂಲಕ್ಕಾಗಿ ನೀವು ನಮ್ಮ ಹೊಲ ತನಕ ಬಂದು ಯೂಟ್ಯೂಬ ಇಟ್ಟಲ್ಲಿ ಮಾಡಿದಕ್ಕೂ thanks ರೀ ಸರ.
ಓಕೆ ರೀ, thank you ರೀ.
ನಮಸ್ಕಾರ.
ನಮಸ್ಕಾರ. ಹ್ಞೂ.
ಈಗ ಗೊನಿ ಅಂತೂ ಪೂರಾ ಹೊಲಸಾಗ್ಯಾರ ನೋಡ್ರಿ ಹೆಂಗಾಗ್ಯದ.
ಹಾಂ ಮೇಸ್ತ್ರಿ.
ಇದು ಒಯ್ದು ಒಯ್ದು ಹಾಕಿದ್ರೆ ಕರಿಮನ್ಕೂ ಆಗಲ್ಲ ಇದು.
ಹಾಂ
ಅದೇ ಏನೂ ಆಗಲ್ರಿ, ಇದು ಗಾಳ್ಯಾಗ ಹೋಗ್ಬಿಡ್ತದ್ರಿ.
ಕಟ್ಟಾಗಿ ಹೋಗ್ತದೆ.
ರೀ. ಮೇಸ್ತ್ರಿ ಏನು ಹೇಳಿದ್ರು ರೀ, ಎರಡು ಎರಡು ಕಾಳು ಇರೋದ್ರಾಗ ಒಂದು ಎರಡು ಎರಡು ಕಾಳು ಇದ್ರೆ ತೆಗೆದು ಬಿಡು ಅಂದಿದ್ದಾರೆ ಕದ್ದಿಲ್ಲ ಅವ. ಅಲ್ಲಿ ಒಂದು.
ಈ ವರ್ಷ
ಈ ಬೇರ್ ನೋಡ್ರಿ, ಎಷ್ಟು ಎಷ್ಟು ನಾಲ್ಕು ನಾಲ್ಕು ಇಂಚ ಏನ್ರಿ.
ಫಾಸ್ಫರಿಕ್
ನಾ ಪಾಸ್ವರ್ಡ್ ನೀರು ಒಂದ್ಸಲ ಬಿಟ್ಟಿದ್ದೆ.
ನಿಮ್ಗೆ ನಿಮ್ಗೆ ಔಷಧ ಎಂತಾರು ನೋಡಿ. ಹಾಂ ರೀ, ಎರಡು ನೂರು ಲೀಟ್ರ್ ಬ್ಯಾರಲ್ದಾಗ ರೆಡಿ ಮಾಡಿ ಇಟ್ಟಿರಿ. ಮತ್ತು ಅದು ಯಾವ್ದಕ್ಕೆ ನಿಮ್ಗೆ ಆ ಸಮಸ್ಯೆ ತೋರಿಸ್ತದೆ.
ಅದು ಕಾಯಂ ಈ ಸಲ ಬಂದು.